ಎಲ್ಲರಿಗೂ ಒಂದು ಬೇಸರ ಇದೆ. ಗಿಲ್ಲಿ ಅಫ್ಕೋರ್ಸ್ ಗೆದ್ದಾಯ್ತು, ಅದು ಬೇರೆ ವಿಚಾರ. ಗಗನ ಅವರು ವಿಶ್ ಮಾಡಲಿಲ್ಲ, ಡ್ರೋನ್ ಪ್ರತಾಪ್ ಅವರು ವಿಶ್ ಮಾಡಲಿಲ್ಲ. ಒಟ್ಟಿಗೆ ಆ, ಕಾರ್ಯಕ್ರಮ ರಿಯಾಲಿಟಿ ಶೋಗನ್ನ ಶೋನಲ್ಲಿ ಭಾಗಿಯಾದಂಥವರು, ಸ್ನೇಹಿತರು, ಚಿರಪರಿಚಯವಾದಂಥವರು. ಆದರೆ ಇವತ್ತು ಗಗನ ಅವರು ಒಂದು ಪೋಸ್ಟನ್ನು ಸಹ ಹಾಕಲಿಲ್ಲ. ಗೆಲ್ಲೋಕ್ಕಿಂತ ಮುಂಚೆ, ಗೆದ್ದಾದ್ಮೇಲೂ ಕೂಡ ಪ್ರತಿಯೊಬ್ಬರು ಸೆಲೆಬ್ರಿಟೀಸ್ಗಳಾಗ್ತಿದ್ದಾರೆ, ದೊಡ್ಡ ದೊಡ್ಡ ರಾಜಕಾರಣಿಗಳು, ಗಣ್ಯ ವ್ಯಕ್ತಿಗಳು. ಅಂತ ದೊಡ್ಡ ಶಿವಣ್ಣ ಅವರೇ ವಿಶಸ್ಸನ್ನ ತಿಳಿಸಿದ್ದಾರೆ ಗಿಲ್ಲಿ ನಟಗೆ. ಅಂಥದ್ರಲ್ಲಿ ಸಾಮಾನ್ಯವಾದಂತಹ ಒಂದು ಸಣ್ಣ ಪುಟ್ಟ ನಟಿ ಅನ್ಬೋದು ಗಗನ ಅವರು. ರಿಯಾಲಿಟಿ Show ಮೂಲಕ ನಟಿ ಆದ್ರು ರಾಜ್ಕುಮಾರಿ ಸೀರಿಯಲ್ಗೆ. ಅವರು ಕೂಡ ವಿಶ್ ಮಾಡ್ಬೋದಾಗಿತ್ತು, ಬಟ್ ಅವರು ವಿಶಸ್ ಅನ್ನು ಸಹ ಮಾಡಲಿಲ್ಲ. ಜೊತೆಗೆ ಪ್ರತಾಪ್ ಅವರು ಕೂಡ ವಿಶ್ ಮಾಡಿಲ್ಲ. ಇದು ಸಾಕಷ್ಟು ಜನರಿಗೆ, ಅಭಿಮಾನಿಗಳಿಗೆ ಬೇಸರ ತರಿಸಿದೆ. ವಿಶ್ ಮಾಡಿದ್ರೆ ನಿಮ್ ಗಂಟೆ ಏನಾದರೂ ಹೋಗೋದಾ? ಆ, ಎ- ಬೆಳೆದಿದ್ದನ್ನ ಮರಿಬೇಡಿ, ಹಾಗೆ ಹೀಗೆ ಅಂತೆಲ್ಲ ಸಾಕಷ್ಟು ಕಮೆಂಟ್ಸ್ಗಳನ್ನ ಅಭಿಮಾನಿಗಳು ವ್ಯಕ್ತಪಡಿಸ್ತಾ ಇದ್ದಾರೆ. ಗಿಲ್ಲಿನಟ ಸಂಭ್ರಮವನ್ನ ನೋಡಿ ಅನೇಕರು ಕೂಡ ಆಶ್ಚರ್ಯಪಟ್ಟಿದ್ದು ಉಂಟು. ಮಂಡ್ಯ, ಮಳವಳ್ಳಿ, ಮದ್ದೂರು, ಸೊ ಯಾವ ರೀತಿ ಸೆಲೆಬ್ರೇಷನ್ ಇದೆ, ದೊಡ್ಡ ದೊಡ್ಡ ಬ್ಯಾನರ್ ಜೊತೆಗೆ ಆ, ಅಭಿಮಾನಿಗಳು ಮೀಟ್ ಮಾಡ್ತಾರೆ, ಸೆಲ್ಫಿ ಫೋಟೋವನ್ನ ಕ್ಲಿಕ್ಕಿಸಿಕೊಳ್ತಾರೆ. ಜನಸಾಗರ ರಸ್ತೆಯ ಉದ್ದಕ್ಕೂ ಆ, ಅದ್ದೂರಿ ಸ್ವಾಗತ ಅಂತಾನೆ ಹೇಳ್ಬೋದು.